ಹಾಯ್, ನಮಸ್ತೆ, Aahara Buttiಗೆ ಸ್ವಾಗತ. ಇವತ್ತೊಂದು ರವದಿಂದ ನಾನು ಒಂದು ಬೆಳಗಿನ ನಾಷ್ಟ ಮಾಡಿ ತೋರಿಸ್ತೀನಿ. ಇದು ನಾಷ್ಟ ಹೇಗೆ ಮಾಡೋದಂತ ನಿಮಗೆ ತೋರಿಸ್ತೀನಿ ನೋಡಿ. ಒಂದು ಬಟ್ಲು ನಾನು ಸಣ್ಣ ರವೆ ತೊಗೊಂಡಿದ್ದೀನಿ, ಬಾಂಬೆ ರವೆ ಅಂತ. ನೀವು ಬೇಕಾದ್ರೆ ಚಿರೋಟಿ ರವೆನೂ ತೊಗೋಬೋದು. ಇದಕ್ಕೆ ಒಂದು ಬಟ್ಲು ಮೊಸರು, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿಬಿಟ್ಟು ಈ ಥರ ಕಲಸಿ ಇಡಬೇಕು. ಈ ನಾಷ್ಟ ಮಾಡಿಕೊಡಿ ನೀವು ಮಕ್ಕಳಿಗೆ, ಟಿಫಿನ್ ಬಾಕ್ಸ್ಗೆ, ಮನೇಲಿ ಬೆಳಗ್ಗೆ ಎದ್ದು ನಾಷ್ಟ ಮಾಡೋಕ್ಕೆ ತುಂಬ ಸುಲಭ, ತುಂಬ ಈಜಿ. ಆದರೆ ಓವನ್ ಇಲ್ಲದೆ ನಾನು ಈ ನಾಷ್ಟ ಮಾಡಿ ನಿಮಗೆ ತೋರಿಸ್ತೀನಿ. ಈ ಥರ ಕಲಸಿ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ನೀರು ಹಾಕ್ಕೊಂಡ್ಬಿಟ್ಟು ಇದನ್ನು ಚೆನ್ನಾಗಿ ಕಲಸ್ಬಿಟ್ಟು, ಇದಕ್ಕೆ ನೀರು ಅಳತೆ ಅಂತಿಲ್ಲ, ನಾವು ಕರೆಕ್ಟಾಗಿ ಒಂದು ಹದಕ್ಕೆ ಕಲಸ್ಬಿಟ್ಟು ಇಡೋದು. ಚೆನ್ನಾಗಿ ಕಲಸ್ಬಿಟ್ಟು ಇಟ್ಟರೆ ಅದು ನೆನೆಯುತ್ತೆ. ಹ್ಞೂ ನೋಡಿ, ರವೆ ಆಗೋದ್ರಿಂದ ಇದು ನೀಟಾಗಿ ಹಿಂಗೆ ಕಲಸಿ ನಾನು ನಾಲ್ಕು ಆಲೂಗಡ್ಡೆ ಬೇಯಿಸ್ಕೊಂಡಿದ್ದೀನಿ. ಬೇಯಿಸ್ಕೊಂಡ್ಬಿಟ್ಟು ಈ ಥರ ಕಾಯಿ ತುರಿದಿರುತ್ತಲ್ವ, ಅದು ತೊಗೊಂಡ್ಬಿಟ್ಟು ನೀವು ನುಣ್ಣಗೆ ಬೇಯಿಸ್ಕೊಂಡು ಕೈಲಿ ಮ್ಯಾಶ್ ಮಾಡಿದರೂ ಆಗುತ್ತೆ. ನಾನು ಗಂಟಿರಲ್ಲ ಅಂದ್ಕೊಂಡು ನಾನು ಈ ಥರ ಮಾಡ್ಕೊತಾ ಇದ್ದೀನಿ. ನೀವು ಆ ಥರ ನೀವು ಮಾಡ್ಕೋಬೋದು, ಯಾಕಂದರೆ ಸ್ಮೂತಾಗಿರುತ್ತೆ ಇದು. ಸ್ಟಫಿಂಗ್ ಅಂದರೆ ಇದೆಲ್ಲ ಮಿಕ್ಸ್ ಮಾಡಿ ಚೆನ್ನಾಗಿ ಇದು ಮಾಡಬೇಕು. ಅದಕ್ಕೆ ನೋಡಿ ಈ ಥರ ನಾವು ತುರ್ಕೊಂಡ್ಬಿಡ್ತೀನಿ. ನೋಡಿ, ಇವಾಗ ಆಲೂಗಡ್ಡೆ ನಾನು ನಾಲ್ಕು ತುರಿದಾಗಿದೆ. ಅದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಸ್ಪೂನು ಚಿಲ್ಲಿ ಪೌಡ್ರು, ನೀವು ಖಾರಕ್ಕೆ ನೋಡ್ಕೊಂಡು ಹಾಕ್ಕೊಳ್ಳಿ. ಒಂದೇ ಒಂದು ಹಸಿಮೆಣಸಿನ್ಕಾಯಿ. ನೋಡಿ, ಇದು ಗರಂ ಮಸಾಲ ಒಂದು ಸ್ಪೂನು, ಒಂದು ಸ್ಪೂನು ಪೆಪ್ಪರ್ ಪೌಡ್ರು, ಆಮ್ಚೂರ್ ಪೌಡ್ರ್ ತೊಗೊಳ್ಳಿ. ನೀವು ಆಮ್ಚೂರ್ ಪೌಡ್ರ್ ಇಲ್ಲಾಂದರೆ ಚಾಟ್ ಮಸಾಲ ತೊಗೋಬೋದು. ಅದು ಇಲ್ಲ ಅಂದರೆ ನೀವು ಜಾಸ್ತಿ ಸ್ವಲ್ಪ ಲಿಂಬೆ ಹುಳಿ ಹಿಂಡ್ಕೋಬೋದು. ನೋಡಿ, ಒಂದು ಎರಡು ಎಸಳು ಕರಿಬೇವು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಅರ್ಧ ಹೋಳು ಅರ್ಧ ಹೋಳು ನಿಂಬೆಹಣ್ಣು. ಯಾಕಂದರೆ ನಿಂಬೆಹಣ್ಣು ಹಾಕೋದ್ರಿಂದ ತುಂಬ ಟೇಸ್ಟ್ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಅದಕ್ಕೆ ನಾನು ಅರ್ಧ ಹೋಳು ಸ್ವಲ್ಪ ನಿಂಬೆಹಣ್ಣು ಹಿಂಡ್ತಾ ಇದ್ದೀನಿ. ಹಿಂಡ್ಕೊಂಬಿಟ್ಟು ಇದನ್ನು ಎಲ್ಲ ಮಿಕ್ಸು ಮಾಡ್ಕೋಬೇಕು ಹಿಂಗೆ. ಅದು ರವೆ ಒಂದು ಇಪ್ಪತ್ತು ನಿಮಿಷ ಆಗೋದ್ರಾಗೆ ನಾವು ಈ ಥರ ಸ್ಟಫಿಂಗ್ ಮಾಡಿ ಇಟ್ಕೊಂಡ್ರೆ ತುಂಬ ಈಸಿ ಆಗುತ್ತೆ, ತುಂಬ ಬೇಗನೂ ಆಗುತ್ತೆ. ಈ ಥರ ಕಲಿಸ್ಬಿಟ್ಟು ನಾವು ರೆಡಿ ಮಾಡಿ ಇಟ್ಕೊಳ್ಳೋಣ. ಅಂದರೆ ಇದು ಗಂಟು ಇರಬಾರ್ದು, ಆ ಥರ ಮಾಡ್ಕೊಳ್ಳಿ.
ನೋಡಿ, ಈ ಥರ ಮಾಡ್ಕೊಂಬಿಟ್ಟು ನಾವು ಇದನ್ನು ಒಂದು ಪಕ್ಕಕ್ಕಿಡೋಣ. ರವೆ ಇಪ್ಪತ್ತು ನಿಮಿಷ ಆಗಿದೆ ಅನ್ಕೊ ಅನ್ಕೊತೀನಿ ನಾನು. ಇವಾಗ ಅದು ಏನಾಯ್ತಂತ ನೋಡೋಣ. ಅದನ್ನು ಹೇಗೆ ಮಾಡೋದು ಅಂತ ನಾನು ತೋರಿಸ್ತೀನಿ. ನೋಡಿ, ಈ ಥರ ಚೆನ್ನಾಗಿ ಮ್ಯಾಶ್ ಮಾಡಿ ಇದನ್ನು ರೆಡಿ ಮಾಡಿ ಇಟ್ಕೋಬೇಕು. ಇದನ್ನ ಪಕ್ಕಕ್ಕೆ ಇಟ್ಕೊಳ್ಳೋಣ. ನೋಡಿ, ದಪ್ಪ ತಳ ಇರೋದು ಕುಕ್ಕರ್ ತೊಗೊಳ್ಳಿ, ಇಲ್ಲ ದೊಡ್ಡ ಪಾತ್ರೆ ತೊಗೊಳ್ಳಿ, ಇಲ್ಲ ಅಂದರೆ ದೊಡ್ಡದೊಂದು ಬಾಣಲಿ ತೊಗೊಳ್ಳಿ. ನಾನಿದು ಕುಕ್ಕರ್ ಅದು ಕೇಕ್ಗೆ ಅದಕ್ಕೆ ಇದಕ್ಕೆ ಅಂತ ನಾನು ಯೂಸ್ ಮಾಡ್ತಾಯಿದ್ದೀನಿ. ಈ ದಪ್ಪ ತಳ ಇರೋ ಕುಕ್ಕರ್ ಇಟ್ಕೊಂಡು ಇದು ಒಂದು ಸ್ಟ್ಯಾಂಡ್ ಇಟ್ಕೋಬೇಕು. ಒಂದು ಚೊಂಬು ನೀರು ಹಾಕಿ ಇದನ್ನು ಸ್ವಲ್ಪ ಬಿಸಿ ಆಗಕ್ಕೆ ಬಿಡೋಣ. ಬಿಟ್ಬಿಟ್ಟು ರವೆ ಏನಾಯ್ತಂತ ನೋಡ್ಕೊಂಬರೋಣ. ನೋಡಿ, ಇವಾಗ ಓಪನ್ ಮಾಡಿ ನೋಡೋಣ ಹೇಗಾಗಿದೆ ಅಂತ. ನೋಡಿ, ರವೆ ಎಲ್ಲ ಸ್ಮೂತಾಗಿದೆ. ಇದಕ್ಕೆ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಡು ನಾವು ಕಲಸೋಣ. ಸ್ವಲ್ಪ ನೀರು ಇಟ್ಟಿದ್ನಲ್ವ ನಾನು, ಸ್ವಲ್ಪ ಮಿಕ್ಕಿರೋದು, ಅದನ್ನ ಹಾಕ್ಬಿಟ್ಟು ಇವಾಗ ಕಲಸೋಣ. ನೋಡಿ, ಈ ಥರ ಕಲಿಸ್ಕೊಂಬಿಟ್ಟು ಇದು ಎರಡು ಭಾಗ ಮಾಡ್ಕೋಬೇಕಿದು ರವೆ. ನೋಡಿ, ಈ ಥರ ಚೆನ್ನಾಗಿ ಕಲಿಸ್ಕೋಬೇಕು. ಕಲಿಸ್ಕೊಂಡು ನಾವು ಎರಡು ಬಟ್ಲಿಗೆ ಹಾಕ್ಕೋಬೇಕು. ಅದು ಹೇಗೆ ಹಾಕೋದಂತೆ ನಾನು ತೋರಿಸ್ತೀನಿ. ನೋಡಿ, ಎರಡು ಬಟ್ಲು ಇಟ್ಕೋಬೇಕು. ಈ ರವೆ ಎರಡು ಭಾಗ ಮಾಡ್ಕೋಬೇಕು. ಎರಡು ಭಾಗ ಮಾಡ್ಕೊಂಡು ನಾವು ಮಧ್ಯದಾಗೆ ಸ್ಟಫಿಂಗ್ ಹಾಕ್ಕೋಬೇಕು. ಅದಕ್ಕೆ ನಾನು ಇದು ಎರಡು ಭಾಗ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಇನ್ನೊಂದು ಸ್ವಲ್ಪ ನೀರು ಹಾಕಿ, ನೀವು ಏನೋ ಸೋಡಾ ಇದ್ದರೆ ಹಾಕ್ಕೊಳ್ಳಿ, ಇಲ್ಲ ಅಂದರೆ ನಾನು ಅಡುಗೆಗೆ ಹಾಕು ಅರ್ಧ ಸ ಚಿಟಿಕೆಯಷ್ಟು ನಾನು ಅಡುಗೆ ಸೋಡಾ ಹಾಕ್ತಾಯಿದ್ದೀನಿ. ಹಾಕಿದ ತಕ್ಷಣವೇ ಇದನ್ನು ಜಾಸ್ತಿ ಹೊತ್ತು ಇಡೋಂಗಿಲ್ಲ. ನಾವು ಸ್ಟಫಿಂಗ್ ಮಾಡಿ ತೋರಿಸೋಣ ಇವಾಗ. ನೋಡಿ, ಈ ಥರ ಒಂದು ದೊಡ್ಡದಾಗಿ ಅಗಲಾಗಿರೋದು ಪಾತ್ರೆ ತೊಗೊಳ್ಳಿ. ನಾನು ಸ್ವಲ್ಪ ಚಿಕ್ಕದಾಗೆ ಇದೆ, ಚಿಕ್ಕದಾಗೆ ತೋರಿಸ್ತೀನಿ. ನೀವು ಕೇಕ್ ಮಾಡೋಕ್ಕೆ ಇದು ಎಲ್ಲ ಅಷ್ಟು ಈ ಥರ ಸ್ಯಾಂಡ್ವಿಚ್ ಅಂತಾರಲ್ಲ, ಅದನ್ನು ಮಾಡೋಕ್ಕೆ ಅವೆಲ್ಲ ಬಟ್ಲಿರ್ತಾವೆ, ಅದು ನೀವು ತೊಗೋಬೋದು. ನಾನು ಮನೇಲಿ ಈ ಥರ ಟಿಫಿನ್ ಬಾಕ್ಸ್ ಬಟ್ಲಿದೆ ತೊಗೊಂಡಿದ್ದೀನಿ. ನೀವು ದೊಡ್ಡ ಸ್ವಲ್ಪ ಸ್ಟೀಲ್ದು, ಇಂಡಿಯಾಲಮ್ದು ಯಾವ್ದಾರ ಈ ಥರ ದೊಡ್ಡದಾಗಿರೋದು ತೊಗೊಳ್ಳಿ. ನಾನು ಇದರಲ್ಲೇ ಎರಡು ಸತಿ ಮಾಡಿ ನೋಡಿ, ಇವಾಗ ನಾನು ಇದಕ್ಕೆ ಹಾಕ್ತಾಯಿದ್ದೀನಿ. ಈ ಥರ ಹಾಕಿಬಿಟ್ಟು ನಾವು ಫುಲ್ಲು ಈ ಥರ ಹಾಕಿ ನಾವು ಹೀಗೆ ಒಂದು ಇದು ಮಾಡ್ಕೋಬೇಕು. ಇಷ್ಟು ಒಂಥರ ಸ್ಟ ಚೆನ್ನಾಗಿ ಎಲ್ಲ ಕಡೆ ಬರೋಂಗೆ ನಾವು ಹಿಂಗೆ ಸ್ವಲ್ಪ. ಇವಾಗ ನಾನು ಇದು ರೆಡಿಯಾಗಿದೆ. ನಾನು ಇವಾಗ ನೀರು ಕಾಯ್ದಿದೆ ಅಂತ ನೋಡ್ಕೊಂಬರೋಣ. ನೋಡಿ, ಇವಾಗ ಉಗುರು ಬೆಚ್ಚಗೆ ನೀರಿದೆ. ಅದರಲ್ಲಿ ನಾನೊಂದು ಸ್ಟ್ಯಾಂಡ್ ಇಟ್ಟಿದ್ದೀನಿ. ಆ ಸ್ಟ್ಯಾಂಡ್ ಮೇಲೆ ಈ ಥರ ಇದನ್ನು ಇಟ್ಬಿಟ್ಟು ನಾವು ಒಂದು ಹತ್ತು ನಿಮಿಷ ಇದನ್ನು ಬೇಯಕ್ಕೆ ಬಿಡೋಣ. ನೋಡಿ, ಇವಾಗ ಒಂದು ಐದು ಹತ್ತು ನಿಮಿಷ ಆಗಿದೆ. ನಾನು ತೆಗೆದು ತೋರಿಸ್ತಾ ಇದ್ದೀನಿ ನೋಡಿ ಹೇಗಾಗಿದೆ ಅಂತ. ಇವಾಗ ನಾವು ಇದು ಬೆಂದಿದೆ ಅಂತ ನೋಡೋಕ್ಕೆ ಒಂದು ಟೂತ್ ಪಿಕ್ ಹಾಕಿ ನೋಡಬೇಕು. ನೋಡಿ, ಬೆಂದಿದೆ, ಚೆನ್ನಾಗಿದೆ. ಇವಾಗ ಇದನ್ನು ತಣ್ಣಗಾಗಕ್ಕೆ ಬಿಡೋಣ.
ನೋಡಿ, ಇವಾಗ ನಾವು ಇದನ್ನು ತಣ್ಣ ಸ್ವಲ್ಪ ಇದು ತಣ್ಣಗಾಗಲಿ. ತಣ್ಣಗಾಗಿಂದ ನಾನು ಸ್ಟಫಿಂಗ್ ಮಾಡಿ ತೋರಿಸ್ತೀನಿ. ತಣ್ಣಗಾಗಿದೆ ಇದು. ತಣ್ಣಗಾಗಿದ್ದಕ್ಕೆ ನಾನು ಆವಾಗಲೇ ಸ್ಟಫಿಂಗ್ ತೋರಿಸಿದ್ನಲ್ವ, ಅದನ್ನು ನಾನು ಇವಾಗ ಸ್ಟಫಿಂಗ್ ಮಾಡಿ ತೋರಿಸ್ತೀನಿ. ಈ ಥರ ನಾವು ಫುಲ್ಲು ಇದಕ್ಕೆ ನೀಟಾಗಿ ಇದಕ್ಕೆ ನಾವು ಹಚ್ಚಬೇಕು. ನೋಡಿ, ಎಷ್ಟು ಚೆನ್ನಾಗಿ ಬರುತ್ತೆ ಅಂದರೆ ಮಕ್ಕಳಂತರ ಖುಷಿಪಟ್ಟು ತಿಂತಾರೆ. ಯಾಕಂದ್ರೆ ತುಂಬ ಚೆನ್ನಾಗಿರುತ್ತೆ ಇದು, ತಿನ್ನೋಕ್ಕೂ ಟೇಸ್ಟ್ ಇರುತ್ತೆ. ಲಿಂಬೆ ಹುಳಿ, ಆಮ್ಚೂರು ಪೌಡ್ರು, ಆಲೂಗಡ್ಡೆದಂದರೆ ಯಾರಿಗಿಷ್ಟ ಆಗಲ್ಲ ಹೇಳಿ, ಎಲ್ಲರಿಗೂ ಇಷ್ಟ ಆಗುತ್ತೆ. ಇವಾಗ ನಾವು ಸೈಡ್ ಗಿಡನ ಇನ್ನು ಅರ್ಧ ನಾವು ಇದು ತೊಗೊಂಡಿದ್ದೀವಲ್ವ, ರವೆ ಕಲಸಿರೋದು ಅರ್ಧ ತೆಗೆದಿದ್ದೀವಲ್ಲ, ಅದನ್ನೇನು ಮಾಡೋದಂತ ನಾವು ಇದನ್ನು ಪಕ್ಕಕ್ಕೆ ಇಟ್ಟು ಅದನ್ನ ತೋರಿಸ್ತೀನಿ. ನೋಡಿ, ಇವಾಗ ಅರ್ಧ ರವೆ ನಾವು ಮಿಕ್ಸಿಟ್ಟಿದ್ದೀವಲ್ವ, ಅದಕ್ಕೆ ಇವಾಗ ಮತ್ತೆ ಸ್ವಲ್ಪ ಅಡುಗೆ ಸೋಡಾ ಅರ್ಧ ಚಿಟಿಕೆಯಷ್ಟು ಹಾಕ್ಬಿಟ್ಟು ನಾನು ಇದನ್ನು ಈ ಥರ ಕಲಿಸ್ಕೊಂಬಿಟ್ಟು ಒಂದೇ ಇದರಲ್ಲೇ ಈ ಥರ ಕಲಿಸ್ಕೋಬೇಕು, ಅಂದರೆ ಚೆನ್ನಾಗಿರುತ್ತೆ. ಇವಾಗ ಕಲಸಿರೋದಾಯಿತು. ಇವಾಗ ನಾನು ಅದು ತೋರಿಸಿದ್ನಲ್ವ ಸ್ಟಫಿಂಗು, ಅದ್ರ ಮೇಲೆ ನಾನು ಇವಾಗ ಇದನ್ನೇ ಹಾಕ್ತಾಯಿದ್ದೀನಿ. ಇದನ್ನ ಹಾಕ್ಬಿಟ್ಟು ಈ ಥರ ನಾವು ಫುಲ್ ಮತ್ತೆ ಇದನ್ನು ಈ ಥರ ನಾವು ಫಿಲ್ ಮಾಡಬೇಕು ಇದನ್ನು. ನೋಡಿ, ಇದು ಎಷ್ಟು ಚೆನ್ನಾಗಿ ಬರುತ್ತೆ ಅಂದರೆ ನಿಮಗೆ ಆಶ್ಚರ್ಯ ಆಗುತ್ತೆ, ಆ ಥರ ಇರುತ್ತೆ ಇದು. ಹ್ಞೂ ಇವನ್ನ ಹತ್ತು ನಿಮಿಷ ಬೇಯಕ್ಕಿಡೋಣ. ಇವಾಗ ಮತ್ತೆ ಈ ಥರ ಸ್ಟಫ್ ಮಾಡಿ ನಾವು ಇವಾಗ ಮತ್ತೆ ಒಂದು ಐದು ನಿಮಿಷ ಹತ್ತು ನಿಮಿಷ ಇಟ್ಟರೆ ಸಾಕು. ಇವಾಗ ಮತ್ತೆ ಮುಚ್ಚಳ ಮುಚ್ಚಿ ಹತ್ತು ನಿಮಿಷ ಬಿಡೋಣ. ಇವಾಗ ತಣ್ಣಗಾಗಿದೆ. ನಾನು ಇದನ್ನು ಸ್ವಲ್ಪ ಕೈಯಿಂದ ಹಿಂಗೆ ಲೂಸ್ ಮಾಡಿಕೊಂಡು ನಾನು ಇದನ್ನು ಉಲ್ಟಾ ಮಾಡ್ತೀನಿ. ಇಲ್ಲ ಚಾಕು ಸಹಾಯದಿಂದ ನೀವು ಮಾಡ್ಬೋದು. ಒಂದು ಹತ್ತು ನಿಮಿಷ ಬಿಟ್ಟು ನೀವು ಹಿಟ್ಟು ಹಾಕ್ರಿ, ಅಂದ್ರೆ ಮುರಿಯಲ್ಲ. ಇಲ್ಲ ಅಂದ್ರೆ ಮನೇಲಿ ಬಟರ್ ಪೇಪರ್ ಇದ್ರೂ ಹಾಕೋಬೋದು, ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ನೋಡಿ, ಈ ಥರ ಬಂದಿದೆ. ಈಗ ನಾನು ಕಟ್ ಮಾಡಿ ತೋರಿಸ್ತೀನಿ.
ಇವಾಗ ನಾನು ಕಟ್ ಮಾಡಿ ಆಗಿದೆ. ಇವಾಗ ನಾನು ತೆಗೆದು ತೋರಿಸ್ತಾ ಇದ್ದೀನಿ ನೋಡಿ ಯಾವ ಥರ ಬಂದಿದೆ ಅಂತೆ. ತುಂಬ ಚೆನ್ನಾಗಿದೆ, ತುಂಬ ಟೇಸ್ಟ್ ಇರುತ್ತೆ ಇದು. ಈ ಥರ ಮಕ್ಕಳಿಗೆ ಈ ಥರ ಮಾಡಿಕೊಟ್ರೆ ಸೂಪರಾಗಿ ತಿಂತಾರೆ, ಚೆನ್ನಾಗಿರುತ್ತೆ, ಟೇಸ್ಟು ಚೆನ್ನಾಗಿರುತ್ತೆ. ಇದಕ್ಕೊಂದು ಸಿಂಪಲಾಗಿ ಒಂದು ಸ್ಟೆಪ್ ಇದು ಮಾಡಿ ತೋರಿಸ್ತೀನಿ, ಫ್ರೈ ಮಾಡಿ ತೋರಿಸ್ತೀನಿ. ಒಂದು ಸ್ಪೂನು ಎಣ್ಣೆ ಹಾಕೋಬೇಕು ಇದಕ್ಕೆ. ನೋಡಿ, ಹಾಕೊಂಬಿಟ್ಟು ಸ್ವಲ್ಪ ಎಳ್ಳು, ಬಿಳಿ ಎಳ್ಳು ಇರುತ್ತಲ್ವ ಅದು ಎಳ್ಳು, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಿಂಗೆ ಹಾಕೊಂಬಿಟ್ಟು ಸ್ವಲ್ಪ ಅದನ್ನು ಸ್ಯಾಂಡ್ವಿಜ್ಜು ಸ್ವಲ್ಪ ಬಿಸಿ ಮಾಡಿದರೆ ನೋಡಿ ಈ ಥರ ಇಟ್ಕೊಂಡು ನಾವು ಹೀಗೆ ಸ್ವಲ್ಪ ಫ್ರೈ ಮಾಡಬೇಕು. ನೋಡಿ ಇವಾಗ ಸೂಪರಾಗಿರುತ್ತದು. ನೋಡಿ ಚೆನ್ನಾಗಿ ಈ ಥರ ಮಾಡಿಕೊಂಡು ನಾವು ಸ್ವಲ್ಪ ಡೀಪ್ ಫ್ರೈ ಮಾಡ್ಕೋಬೇಕು. ಮಾಡಿಕೊಂಡು ನಾವು ತಟ್ಟೆಗೆ ಹಾಕ್ಕೊಟ್ರೆ ಮಕ್ಕಳು ಸೂಪರಾಗಿ ತಿಂತಾರೆ. ನೋಡಿ ಇವಾಗ ಈ ಥರ ಮಾಡಿದರೆ ಸೂಪರಾಗಿರುತ್ತೆ, ಚೆನ್ನಾಗಿ ಮಕ್ಕಳು ತಿನ್ಕೊತಾರೆ. ನೋಡಿ ಹೇಗೆ ಬಂದಿದೆ ಅಂತ ಸ್ಟಫಿಂಗು. ಇವಾಗ ನಾನು ತಟ್ಟೆಗೆ ಸರ್ವ್ ಮಾಡ್ತಾಯಿದ್ದೀನಿ. ಹೇಗಾಗಿದೆ ಅಂತ ನಿಮಗೆ ಗೊತ್ತಾಗುತ್ತೆ. ತುಂಬ ಚೆನ್ನಾಗಿದೆ, ತುಂಬ ಟೇಸ್ಟ್ ಇರುತ್ತೆ ಇದು. ನೀವು ಒಂದ್ಸತಿ ಈ ಥರ ಟ್ರೈ ಮಾಡಿ, ಮಕ್ಕಳು ಇಷ್ಟಪಟ್ಟು ತಿಂತಾರೆ. ನೋಡಿ ಒಂದು ರವೆ ಮೊಸರಿಂದ ಎಷ್ಟು ಸೂಪರಾಗಿದೆ. ಒಂದು ಸ್ಟಫಿಂಗ್ ಒಳಗೆ ಹಾಕ್ಕೊಟ್ರೆ ಮಕ್ಕಳಿಗೆ ತುಂಬ ಚೆನ್ನಾಗಿ ತಿನ್ಕೊತಾರೆ. ನೋಡಿ ಇದ್ರೊಳಗೆ ಹೆಂಗೆ ಲೇಯರ್ ಲೇಯರಾಗಿ ಬಂದಿದೆ. ಇದು ಸಾಸ್ ಜೊತೆಗೆ, ಚಟ್ನಿ ಜೊತೆಗೆ, ಏನಾರ ಸಾಂಬಾರು ಇದ್ರೂ ಹಚ್ಕೊಂಡು ಬಾಕ್ಸಿಗೆ ಹಾಕಿ ಕಳಿಸಿದ್ರೆ ಸಂಜೆವರೆಗೂ ಹೀಗೆ ಚೆನ್ನಾಗಿ ಸ್ಮೂತಾಗಿ ಇರುತ್ತೆ. ನೀವು ಒಂಥರ ಇಷ್ಟ ಆದಲ್ಲಿ ಇದನ್ನು ಈ ಥರ ಟ್ರೈ ಮಾಡಿ ಮಾಡ್ಕೊಳ್ಳಿ. ಈ ಸ್ಯಾಂಡ್ವಿಚ್ ನಿಮಗೆ ರವೆದಿಂದ ಮಾಡಿದ್ದು ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ತೆ.